ಏನು semen report ಅಂದರೆ ಏನು, semen report ಹೆಂಗೆ ಕೊಡಬೇಕು, ಯಾವಾಗ ಕೊಡಬೇಕು ಅಂತ. ಈ semen report ಆದಷ್ಟು ಬೇಗ ಕೊಟ್ಟರೆ ಒಳ್ಳೆಯದು. ದಂಪತಿಗಳು ನಾವು ಮಕ್ಕಳು ನೋಡಿ, ಮಕ್ಕಳು ಮಾಡೋದು ಸಾಧಾರಣವಾಗಿ ಒಂದು ವರ್ಷ ಮದುವೆ ಆಗಿದ್ಮೇಲೆ ಆದಷ್ಟು ಬೇಗ ಪ್ಲ್ಯಾನ್ ಮಾಡೋಕ್ಕೆ ಶುರು ಮಾಡಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್
ಪ್ಲ್ಯಾನ್ ಮಾಡಿ ಒಂದು ವರ್ಷ ಆಗಿದ್ರೇನು ಇನ್ನೂ ಮಕ್ಕಳಾಗಿಲ್ಲ ಅಂದರೆ ಒಂದು semen report ಕೊಡೋದು ತುಂಬ ಇಂಪಾರ್ಟೆಂಟು. ವೈದ್ಯರಿಗೆ ಹೋಗಿ ಅವ್ರಿಗೆ ಡೈರೆಕ್ಟಾಗಿ ಕೇಳಿ, ನಂಗೊಂದು semen ರಿಪೋರ್ಟಿಗೆ ಬರ್ಕೊಡಿ ಡಾಕ್ಟ್ರೇ ಅಂತ. ಈ semen ರಿಪೋರ್ಟಲ್ಲಿ ಏನೇನು ಗೊತ್ತಾಗತ್ತೆ ಅಂದರೆ, ಸೀಮನ್ ವಾಲ್ಯೂಮ್, ಆ ಸೀಮನ್ನು ಎಷ್ಟು ಪ್ರಮಾಣ ಎಷ್ಟಿದೆ ಅಂತ.
ಹ್ಮ್ ಹ್ಮ್
ಅದರಲ್ಲಿ ತಿರ್ಗಾ ಇನ್ಫೆಕ್ಷನ್ ಏನಾರ ಇದೆಯಾ, ಪಸ್ ಸೆಲ್ಸ್ ಇದೆಯಾ, ರೆಡ್ ಬ್ಲಡ್ ಸೆಲ್ಸಿನ ಎಪಿಥೀಲಿಯಲ್ ಸೆಲ್ಸ್ ಇವು ಇದೆ, ಅದು ವಿಸ್ಕಸ್ ಇದೆಯಾ ಇಲ್ವಾ, ಲಿಕ್ವಿಫಿಕೇಶನ್ ಟೈಮ್ ಎಷ್ಟು ಅಂತ. ಇವಾಗ ಸೀಮನ್ನು ಒಂದ್ಸಲಿ ಡಿಸ್ಚಾರ್ಜ್ ಆಗಿದ್ಮೇಲೆ ಎಷ್ಟು ಬೇಗ ಅದು ವಿತರಣೆ ಆಗಿ ಸ್ಪರ್ಮ್ಸ್ ಅದರಿಂದ ಮುಂದೆ ಹೋಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಈ ಲಿಕ್ವಿಫಿಕೇಶನ್ ಟೈಮ್ ಅದು ಅಂತ ಹೇಳುತ್ತೆ. ಮತ್ತು ಮುಖ್ಯವಾಗಿ ಈ semen ರಿಪೋರ್ಟಲ್ಲಿ ಎಷ್ಟು ಶುಕ್ರ ಅಣು ಬೀಜಗಳಿದೆ ಅಂತ ಇಂಪಾರ್ಟೆಂಟು, ಎಷ್ಟು ಸ್ಪರ್ಮ್ಸ್ ಇದೆ ಅನ್ನೋದು ನಂಬರ್ ಅಂತ ಒಂದು ಬರುತ್ತೆ.
ಓಕೆ.
ಅದು ನಂತರ ಮೊಟಿಲಿಟಿ ಅಂತ ಬರುತ್ತೆ, ಅವು ಚಾಲನೆ ಇದೆಯಾ ಇಲ್ವಾ ಅಂತ.
ಹ್ಮ್ ಹ್ಮ್
ಇವಾಗ ಸತ್ತ ಸ್ಪರ್ಮ್ಸ್ ರಿಪೋರ್ಟಲ್ಲಿ ಇತ್ತು ಅಂದರೆ ಏನು ಉಪಯೋಗ? ಕೆಲವ್ರದ್ದು ಐವತ್ತು ಮಿಲಿಯನ್ ಸ್ಪರ್ಮ್ಸ್ ಅಂತ ಬರುತ್ತೆ, ಅದರಲ್ಲಿ ಸುಮಾರು ಇಮ್ಮೊಟೈಲ್ ಅಂತ ಬರುತ್ತೆ, ಅದರಿಂದ ಏನು ಉಪಯೋಗ? ಚಾಲನೆ ಆಗೋ ಸ್ಪರ್ಮ್ಸ್ ತುಂಬ ಇಂಪಾರ್ಟೆಂಟು. ಯಾಕಂದರೆ ಆ ಇಂಟರ್ಕೋರ್ಸ್ ನಂತರ ಆ ಸ್ಪರ್ಮ್ಸು ಆ ಯೂಟ್ರಸ್ ಒಳಗಡೆ ಹೋಗಿ ಫೆಲೋಪಿಯನ್ ಟ್ಯೂಬ್ವರೆಗೂ ಪ್ರಯಾಣ ಮಾಡಿ ಅಲ್ಲಿ ಆ ಮೊಟ್ಟೆನ ಅದನ್ನು ಮಿಲನ ಆಗತ್ತೆ, ಅದು ಸಾಕಷ್ಟು ಟೈಮ್ ತಗೊಳತ್ತೆ. ಸೊ ಆ ಚಾಲನೆ ಶಕ್ತಿ ತುಂಬ ಇಂಪಾರ್ಟೆಂಟ್ ಸ್ಪರ್ಮ್ಸ್ಗೆ. ನೆಕ್ಸ್ಟು ಇವಾಗ ತುಂಬ ಇಂಪಾರ್ಟೆಂಟ್ ಆಗಿರೋದು ಮಾರ್ಫಾಲಜಿ ಆಫ್ ಸ್ಪರ್ಮ್ಸ್ ಅಂತ ಕರೀತಾರೆ. ಆ ಸ್ಪರ್ಮ್ಸ್ ಉತ್ಪತ್ತಿ ಆಗೋದು ಸ್ಟ್ರಕ್ಚರ್ ಹೆಂಗಿದೆ ಅಂತ. ಈಗಿನ ಕಾಲದಲ್ಲಿ ನಾವು ಎಷ್ಟು ಕೆಮಿಕಲ್ಸು ನಮ್ಮ ಆಹಾರದಲ್ಲಿ ಎನ್ವೈರ್ಮೆಂಟಲ್ಲಿ ಇದೆ ಅಂದರೆ ಈ ಮಾರ್ಫಾಲಜಿ ಕೆಟ್ಟು ಹೋಗ್ತಾ ಇದೆ. ಇದೇ ಒಂದು ಮುಖ್ಯ ಕಾರಣ ಯಾಕೆ ದಂಪತಿಗಳ ಮಗಳ ಮಕ್ಕಳಾಗ್ತಾ ಇಲ್ಲ, ಮಕ್ಕಳಾದ್ರೇನು ಕನ್ಸೆಪ್ಷನ್ ಮಿಸ್ಕ್ಯಾರೇಜಸ್ ಯಾತಕ್ಕೆ ಇಷ್ಟೊಂದು ಜಾಸ್ತಿ ಆಗೋದು, ಅಥವಾ ಏನೋ ಫೀಟಲ್ ಹಾರ್ಟ್ ಬೀಟ್ ಹೋಗೋದು, ಇವೆಲ್ಲ ಕಾರಣಕ್ಕೆ ಮೇಲ್ ಫ್ಯಾಕ್ಟರು ಇಂಪಾರ್ಟೆಂಟು ಅಂತ ಹೇಳ್ತಾರೆ. ಡಿ ಎನ್ ಎ ಫ್ರಾಗ್ಮೆಂಟೇಷನು ಇದೆಲ್ಲ ತುಂಬ ಇಂಪಾರ್ಟೆಂಟ್ ಅಂತ. ಸೊ ಈ ಮಾರ್ಫಾಲಜಿ ಸಾಧಾರಣವಾಗಿ ಒಂದು ಸ್ಪರ್ಮ್ಗೆ ಒಂದು ತಲೆ ಇರುತ್ತೆ, ಒಂದು ನೆಕ್ ಅಂತ ಇರುತ್ತೆ, ಒಂದು ಬಾಡಿ ಅಂತ ಇರುತ್ತೆ, ಒಂದು ಟೇಲ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಕೆಲವರು ಕೆಲವು ಸ್ಪರ್ಮ್ಸ್ ತಲೆಗಳು ಕರೆಕ್ಟ್ ಆಗಿರಲ್ಲ, ಎರಡೆರಡು ತಲೆ ಇರುತ್ತೆ, ಅದರಲ್ಲಿ ಡಿ ಎನ್ ಎ ಮೆಟೀರಿಯಲ್ ತುಂಬ ಇರುತ್ತೆ, ಸೊ ಅವು ಕರೆಕ್ಟ್ ಆಗಿರಲ್ಲ. ಈ ಕತ್ತಲ್ಲಿ ಮೈಟೋಕಾಂಡ್ರಿಯಾ ಅದೇ ಒಂದು ಟ್ರಾನ್ಸ್ಫಾರ್ಮರ್ ಥರ ಸ್ಪರ್ಮ್ಗೆ, ಅವು ಡಿಫಾರ್ಮಿಟೀಸ್ ಇರುತ್ತೆ, ಅವಾಗ ಮೊಟಿಲಿಟಿ ಬರಲ್ಲ. ಸೊ ಈ ಸ್ಟ್ರಕ್ಚರ್ ಮಾರ್ಫಾಲಜಿ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಈ semen ರಿಪೋರ್ಟಲ್ಲಿ ಇವೆಲ್ಲ ಹೇಳ್ತಾನೆ, ಡೀಟೇಲಾಗಿ ಕೊಡ್ತಾನೆ.
ಓಕೆ.
ಆ ಸ್ಪರ್ಮ್ಸ್ ಎಷ್ಟಿದೆ, ಮೊಟಿಲಿಟಿ ಎಷ್ಟು, ಮಾರ್ಫಾಲಜಿ ಎಷ್ಟು ಇಷ್ಟು. ಇವಾಗ ಜನರಲ್ ಆಗಿ ಗಂಡಸರು ಒಂದು semen report ಕೊಡಬೇಕು ಅಂದಾಗ ಒಂದು ಎರಡರಿಂದ ಮೂರು ದಿವಸ ಅಬ್ಸ್ಟೆನೆನ್ಸ್ ಇಟ್ಕೊಬೇಕು ಅಂತ.